ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಮೇಡಮ್ ನಿಮಗೆ ಸ್ವಾಗತ. ಹೂವಿನಹಡಗಲಿ ತಾಲೂಕು ಸೋಗಿ ಗ್ರಾಮದಿಂದ ಶ್ರೀಮತಿ ನಯನಾ ಮಲ್ಲಿನಾಥ್ ಅವರು ಈ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ,
ಮೊಟ್ಟ ಮೊದಲನೇದಾಗಿ ನಕ್ಷತ್ರ ವಾಹಿನಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ನಾನು ನಾನಂಥ ಸಾಧನೆ ಸಾಧಕಳೇನೂ ಅಲ್ಲ, ಆದ್ರೂ ನನ್ನ ಮಟ್ಟಿಗೆ ನಾನು ಹೇಳ್ತೀನಿ. ನಾನು ನನ್ನ ತವರು ಮನೆ ಬಂದು ಬೂದನೂರು. ಅಲ್ಲಿ ನನ್ನ ತಾಯಿ ಧಾರ್ಮಿಕ ಆಚರಣೆಗಳ ಮೂಲಕ ಆದರ್ಶ ತತ್ವಗಳನ್ನು ಬೆಳೆಸಿದ್ಲು. ಆ ತತ್ವಗಳನ್ನು ನನ್ನ ಕವನಗಳಲ್ಲಿ ನಾನು ಹೇಳ್ತಾ ಹೇಳಲಿಕ್ಕೆ ಮತ್ತು ಅದರಲ್ಲೇ ಇದನ್ನ ವ್ಯಕ್ತಪಡಿಸ್ತೀನಿ. ನನ್ನ ನನ್ನದು ಪ್ರಗತಿ ಪ್ರತಿಷ್ಠಾನ ಸೇವಾ ಸಂಸ್ಥೆ ಅಂತ ಒಂದು ಸಂಸ್ಥೆಯಲ್ಲಿ ಎನ್ ಜಿ ಒ ಆ ಅದರಲ್ಲಿ ಕೆಲಸ ಮಾಡಿದ್ದೀನಿ. ಅಂದರೆ ಇದು ಕರೋನಾ ಟೈಮಲ್ಲಿ ಊಟ ಹಂಚೋದು ಅಥವಾ ಈ ಥರದ್ದೆಲ್ಲ ಕಾರ್ಯಕ್ರಮಗಳನ್ನೆಲ್ಲ ನಾನು ಭಾಗವಹಿಸಿದ್ದೀನಿ. ಅದನ್ನ ಹೇಳ್ಕೋಬಾರ್ದು, ಬಟ್ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ ನಂತರ ಮತ್ತು ಸಾಧಕರ ವೇದಿಕೆಯಲ್ಲಿ ಮ ನಾನು ಮಹಿಳಾ ಪ್ರತಿನಿಧಿಯಾಗಿ ಕಾರ್ತಿಕ್ ಆಚಾರ್ಯ ಅವ್ರ ಜೊತೆಯಲ್ಲಿ ಕೆಲಸ ಮಾಡಿ ಜೊತೆಯಾಗಿ ಸಾ KANNADA ಸೇವೆಯನ್ನು ಮಾಡ್ತಾಯಿದ್ದೀನಿ. ನಂತರ ಮತ್ತು ಸಾಹಿತ್ಯ ಸಾಂಸ್ಕೃತಿಕ ಟ್ರಸ್ಟ್ನಲ್ಲಿ ಕೂಡ ನಾನು ಸಾಹಿತ್ಯ ಸೇವೆಯಲ್ಲಿ ನಾನು ಅಲ್ಲೊಂದು ಒಬ್ಬ ಸದಸ್ಯಳಾಗಿ ಕೂಡ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮೂರಿನ ಮುಖ್ಯವಾಗಿ ನಾನು ಹೇಳ್ತಾ ಇರೋದಂದರೆ ನನ್ನ ಮನ ಮನೆಗೆ ಮನಸ್ಸಿಗೆ ಮತ್ತು ನನ್ನ ಆದರ್ಶ ಬದುಕಿಗೆ ಅಂತ ಅಂದ್ರೂ ತಪ್ಪಲ್ಲ. ನನ್ನ ನನ್ನೂರಿನ ಧಾರ್ಮಿಕ ಆಚರಣೆಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಅಲ್ಲಿ ಒಂದು ನಮ್ಮದು ಲಲಿತಾಂಬಿಕಾ ಗುಂಪು ಅಂತ ಮಾಡ್ಕೊಂಡಿದ್ದೀವಿ, ಎಲ್ಲ ಮಹಿಳೆಯರೆಲ್ಲ ಸೇರಿಬಿಟ್ಟು ಆ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಆ ಅದು ಅದು ನಮ್ಮ ದಸರಾ ವಿಶೇಷವಾಗಿ ಹತ್ತು ದಿನದಲ್ಲಿ ತುಂಬ ಶ್ರದ್ಧೆಯಿಂದ ಮಾಡ್ತೀವಿ. ಇಂಥ ಆಚರಣೆಗಳನ್ನು ಮಾಡ್ತಾ ನಮ್ಮ ಆದರ್ಶ ಬದುಕುಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡೋದು, ಆ ಸಮರ್ಪಣೆನೇ ನನ್ನ ಕವನದ ಶೀರ್ಷಿಕೆ ಸರ್.
ಸಾದರಪಡಿಸಿ.
ನನ್ನ ಕವನದ ಶೀರ್ಷಿಕೆ ಸಮರ್ಪಣೆ. ಸಾಧನೆ ಇಲ್ಲದೆ ಸತ್ರೆ ಸಾವಿಗವಮಾನ, ಸಾಧನೆ ಇಲ್ಲದೆ ಸತ್ರೆ ಸಾವಿಗವಮಾನ. ಹುಟ್ಟಿದಾಗ ನಾವು ಅಳ್ಬೇಕು, ಹುಟ್ಟಿದಾಗ ನಾವು ಅಳ್ಬೇಕು, ಸತ್ತಾಗ ಜಗತ್ತಳ್ಬೇಕು, ಸತ್ತಾಗ ಜಗತ್ತಳ್ಬೇಕು. ಅಂತಹ ಬದುಕು ಸಾರ್ಥಕ. ತೇಗದ ಮರದಂತೆ ಬಾಗದೆ ಮುಳ್ಳು ಚುಚ್ಚುತ್ತ ಬೆಳೆಯುವುದಲ್ಲ, ತೇಗದ ಮರದಂತೆ ಬಾಗದೆ ಮುಳ್ಳು ಚುಚ್ಚುತ್ತ ಬೆಳೆಯುವುದಲ್ಲ, ಅರಳಿ ಮರದಂತೆ ನೆರಳು ಕೊಡುತ್ತಾ ಅಸಂಖ್ಯಾತ ಹಕ್ಕಿ ಪಕ್ಷಿಗಳಿಗೆ ಆಶ್ರಯ ಕೊಡುತ್ತಾ ಅರಳಿ ಮರದ ವಿಶಾಲತೆಯ ಬದುಕು ಸಾರ್ಥಕ. ಅರಳಿ ಮರದ ವಿಶಾಲತೆಯ ಬದುಕು ಸಾರ್ಥಕ. ಬದುಕಿನ ಎಲ್ಲೆ ಮೀರಿ ನಿಸ್ವಾರ್ಥ, ಬದುಕಿನ ಎಲ್ಲೆ ಮೀರಿ ನಿಸ್ವಾರ್ಥ ಸ್ವಾರ್ಥ, ಪರಿವಾರಕ್ಕಾಗಿ ಪರಿವಾರ್ತಿ, ಪರಿವಾರಕ್ಕಾಗಿ ಪರಿವಾರ್ತಿ, ಪರೋಪಕಾರಕ್ಕಾಗಿ ಪರೋಪಕಾರ್ತಿ, ಪರೋಪಕಾರಕ್ಕಾಗಿ ಪರೋಪಕಾರ್ತಿ, ಪ್ರಪಂಚದ ಕಲ್ಯಾಣಕ್ಕೆ ಪರಮಾರ್ಥಿ, ಪ್ರಪಂಚದ ಕಲ್ಯಾಣಕ್ಕೆ ಪರಮಾರ್ಥಿ. ಸಾರ್ಥಕ ಬದುಕಿನ ಅರ್ಥ.
ಜ್ಞಾನವನ್ನು ಪಡೆದುಕೊಳ್ಳುತ್ತಾ ಪ್ರೇಮವನ್ನು ಹಂಚುತ್ತ, ಜ್ಞಾನವನ್ನು ಪಡೆದುಕೊಳ್ಳುತ್ತಾ ಪ್ರೇಮವನ್ನು ಹಂಚುತ್ತ, ನ್ಯಾಯ ಮಾರ್ಗದ ನಿಮಿತ್ತ, ನ್ಯಾಯ ಮಾರ್ಗದ ನಿಮಿತ್ತ ಧೈರ್ಯದಿಂದ ಮುನ್ನುಗ್ಗುತ್ತ, ಭಗವಂತನಿಗೆ ಸಮರ್ಪಣೆಗೊಂಡ ಬದುಕು ಸಾರ್ಥಕ, ಭಗವಂತನಿಗೆ ಸಮರ್ಪಣೆಗೊಂಡ ಬದುಕು ಸಾರ್ಥಕ. ಧನ್ಯವಾದಗಳು.
ಸಮರ್ಪಣೆ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತಾವು ಕವನ ವಾಚನ ಮಾಡಿದ್ರಿ. ಈ ಕವನದ ತಾತ್ಪರ್ಯವನ್ನು ನಮ್ಮ ವೀಕ್ಷಕರಿಗೆ ಒಂದೆರಡು ನಿಮಿಷದಲ್ಲಿ ಹೇಳಿ.
ಈ ಸಾಧನೆ ಇಲ್ಲದೆ ಸತ್ರೆ ಅಂದರೆ ನಾವೊಂದು ಗುರುತ ಸ್ವಲ್ಪನಾದರೂ ಗುರುತಿಸ್ಕೋಬೇಕು. ದೊಡ್ಡ ಮಟ್ಟದಲ್ಲಿ ಆಗದೆ ಹೋದ್ರೂ ನಮ್ಮ ಚಿಕ್ಕ ಮಟ್ಟದಲ್ಲಿ, ನನ್ನ ಊರಿನಲ್ಲಿ, ನನ್ನ ಮನೆಯೊಳಗೆ ನಾನು ಗುರುತಿಸ್ಕೋಬೇಕು. ಅದು ನನ್ನ ನನ್ನ ಮಟ್ಟಿಗೆ ನಾನು ಸಾಧನೆ ಅಂತ ಅಂದ್ಕೊಳ್ತೀನಿ. ಆ ಅದು ಅದು ಬದುಕು ಸಾರ್ಥಕ. ನಾವು ನಾವು ಹುಟ್ಟಿದಾಗ ನಾವು ಎಲ್ಲರೂ ನಾವು ಹುಟ್ಟಿದಾಗ ಅಮ್ಮ ಅಂತಲೇ ಹೇಳ್ತೀವಿ, ಬಟ್ ಸತ್ತಾಗ ಜಗತ್ತಳ್ಬೇಕು. ನಮ್ಮಿಂದ ನಾ ಸ್ವಲ್ಪ ಜನ ಹತ್ತಾಗಲೇ ಶರಣರ ಸಾವನ್ನ ಮರಣದಲ್ಲಿ ನೋಡು ಅಂತ ಒಂದು ಗಾದೆ ಇದೆ. ಆ ಗಾದೆಯಂತೆ ನಾವು ಸತ್ತಾಗ ಎಲ್ಲ ಅಳ್ಬೇಕು ಅದನ್ನು. ಅಯ್ಯೋ ಇನ್ನೂ ನಾಲ್ಕು ಕಾಲ ಇರಬೇಕಾಗಿತ್ತು, ಏ ತೂ ಹೋಗ್ಬಿಟ್ಲು ನೋಡು, ಹೋಗ್ಲಿ ಬಿಡತ್ತೆ ಹಾಳಾಗಿ ಅನ್ಬಾರ್ದು. ನಾವು ಇಲ್ಲ, ಅಯ್ಯೋ ಇನ್ನೊಂದು ಸ್ವಲ್ಪ ದಿನ ಇದ್ದಿದ್ರೆ ನಮಗೆಲ್ಲ ಒಳ್ಳೇದು ಮಾಡ್ತಿದ್ಲಲ್ಲ ಅಂತ ಅನ್ನೋ ಭಾವದಲ್ಲಿ ಬದುಕಬೇಕು ಅಂತ. ತೇಗದ ಮರ ಅದು ಚುಚ್ಚುತ್ತತಿ, ಅದು ಯಾರನ್ನೂ ಮುಟ್ಟಿಸ್ಕೊಳಲ್ಲ, ಅಲ್ಲಿ ಯಾರೂ ಬದುಕೋಕ್ಕೂ ಆಗಲ್ಲ. ಒಂದು ಹಕ್ಕಿ ಪಕ್ಷಿ ಹೋಗಿ ನಾವೇ ಮುಟ್ಟಕ್ಕಾಗೋದಲ್ಲ, ಸುಮ್ಮನೆ ಬೆಳೀತತಿ. ಆದರೆ ಅರಳಿ ಮರ ಹಾಗಲ್ಲ. ಅದು ಹೆಂಗೆ ಮಾಡ್ತದೆ ಅಂದರೆ ಅಲ್ಲಿ ಹಕ್ಕಿ ಪಕ್ಷಿಗಳಿಗೆ ಎಲ್ಲದಕ್ಕೂ ನೆರಳು ಕೊಡ್ತತೆ. ಅದು ಅಂಥ ಬದುಕು ಆಗ್ಬೇಕು ನಮ್ಮದು, ಎಲ್ಲರಿಗೂ ನೆರಳು ಕೊಡಬೇಕು. ನಮಗೆ ಏನು ಮಾಡೋಕ್ಕಾಗುತ್ತೆ, ನಮ್ಮ ನಾಲ್ಕು ಮಾತು ಒಳ್ಳೆ ಮಾತುಗಳನ್ನು ಆಡೋಕ್ಕಾದ್ರೂ ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಹೇಳಿ ಅದು ಪ್ರಚಾರ ಪಡಿಸ್ಬೇಕು, ಅವರಿಗೆ ತಿಳಿಸ್ಬೇಕು. ಅದು ಬದುಕು ಸಾರ್ಥಕ. ಸ್ವಾರ್ಥ ಇರಬೇಕು. ಸ್ವಾರ್ಥ ಇಲ್ಲದೆ ಹೋದರೆ ನಾವು ಯಾರು ಇವತ್ತು ಇಲ್ಲಿ ಇರ್ತಿದ್ದೇ ಇಲ್ಲ. ಇಲ್ಲಿ ನಕ್ಷತ್ರ ಟಿ ವಿಗೂ ಬರ್ತಿರ್ಲಿಲ್ಲ, ಇಲ್ಲಿನೂ ಸ್ವಾರ್ಥ, ನಾನು ಮಿಂಚಬೇಕು, ಟಿ ವಿಯಲ್ಲಿ ವಾಹಿನಿಯಲ್ಲಿ ಮಿಂಚಬೇಕು ಅಂತ, ಅದು ಒಂದು ಸ್ವಾರ್ಥ. ಆದರೆ ಅದು ಎಲ್ಲೇ ಮೀರಬಾರ್ದು. ಅದು ಒಂದು ಈಗ ನನಗೆ ನಾಲ್ಕು ನಿಮಿಷ ಅಥವಾ ಐದು ನಿಮಿಷ ಕೊಟ್ಟಾರೆ, ನಾನು ಬಿಟ್ಟು ಇದು ಒಂದು ತಾಸನ್ನು ನಾನು ಟಿ ವಿಯಲ್ಲೇ ಕಾಣಿಸ್ಕೊಳ್ತೀನಿ ಅಂದರೆ ಇದು ಮಿತಿ ಮೀರಿ ಬಿಡ್ತತೆ. ಅದು ಅಂಥ ಬದುಕು ಬೇಡ. ಪರಿವಾರಕ್ಕಾಗಿ ಪರಿವಾರ್ತಿ, ನಾವು ಪರಿವಾರ ನಮಗೆ ಸ್ವಾರ್ಥನ ಒಂದು ಹಂತಕ್ಕೆ ತಗೊಂಡು ಹೋದರೆ ನಮ್ಮ ಪರಿವಾರಕ್ಕಾಗಿ ನಮ್ಮ ಪರಿವಾರವನ್ನು ರಕ್ಷಣೆ ಮಾಡ್ಕೋಬೇಕು. ನಾನು ನಿಸ್ವಾರ್ಥಿ, ನನ್ನ ಪರಿವಾರ ಅಂತ ಬಂದಾಗ ನಾನು ನಿಸ್ವಾರ್ಥಿ ಆಗೋಕ್ಕಾಗಲ್ಲ. ನನ್ನ ಪರಿವಾರ ನನ್ನ ಪರಿವಾರಕ್ಕಾಗಿ ನಾನು ಪರಿವಾರ್ಥಿಯಾಗಿ ಬದುಕಬೇಕಾಗ್ತದೆ. ಮತ್ತು ಪರೋಪಕಾರಕ್ಕಾಗಿ ಪರೋಪಕಾರ, ಇನ್ನೊಬ್ಬರನ್ನು ನಾನು ನನ್ನ ಕೈಲಿ ಎಷ್ಟು ಸಾಧ್ಯನೋ, ನನ್ನ ನನ್ನ ಹತ್ರ ಹತ್ತು ರೂಪಾಯಿ ಇದ್ದರೆ ಅದರಲ್ಲಿ ಹತ್ತು ರೂಪಾಯಿನಾದ್ರೂ ಒಂದು ರೂಪಾಯಿನಾದರೂ ದಾನ ಮಾಡಬೇಕು ಅನ್ನೋ ಪರೋಪಕಾರ ಏನೈತಲ್ಲ ಅದು ಬದುಕು. ಪ ಪರೋಪಕಾರ್ತಿ, ಪ್ರಪಂಚದ ಕಲ್ಯಾಣಕ್ಕೆ ಪರಮಾರ್ಥಿ. ಈಗ ನಮಗೆ ಪ್ರಪಂಚದ ಕಲ್ಯಾಣ ಮಾಡ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದರೆ ಆ ಪ್ರಪಂಚದ ಕಲ್ಯಾಣವನ್ನು ಮಾಡಿದಂಥ ವಿವೇಕಾನಂದರು, ಶಾರದಾದೇವಿ, ರಾಮಕೃಷ್ಣ ಪರಮಹಂಸರು ಅವರನ್ನು ನಾನು ಯಾವಾಗಲೂ ನನ್ನ ಮೊದಲನೇ ಪ್ರಾರ್ಥನೆ ಅವರಿಗೆ ಆ ಒಂದು ಪ್ರಪಂಚದ ಕಲ್ಯಾಣವನ್ನು ಆ ಪರಮಾರ್ಥಿಗಳು ಅಂತ ನಾನು ಬಿಂಬಿಸ್ತೇನೆ. ಅಂಥ ಬದುಕು ಸಾರ್ಥಕವಾಗಬೇಕು, ಜ್ಞಾನವನ್ನು ಪಡೆದುಕೊಳ್ಬೇಕು, ಆದರೆ ಸ್ವಾರ್ಥತನ ಇರಬಾರ್ದು. ಅಲ್ಲಿ ಪ್ರೇಮವನ್ನು ಹಂಚಬೇಕು. ಜ್ಞಾನ ಅಂತ ಬಂದಾಗಲೇ ಜ್ಞಾನ ಪಡ್ಕೊಂಡಿದ್ದು ಸುಮ್ಮನೆ ನಮಗೇನೋ ನಾವೇ ವಿಲ್ಲಾ ಕಟ್ಸೋಕೆ ಅಥವಾ ಕಾರ್ ತಗೊಳಕ್ಕೆ ಅಲ್ಲ, ಅದನ್ನು ಪ್ರೇಮ ಹಂಚಬೇಕು. ನ್ಯಾಯ ಮಾರ್ಗದ ನಿಮಿತ್ತ ನಾವು ನ್ಯಾಯವಾಗಿ ನಡೀತಾ ಇದ್ದೀವಿ ಅಂದ್ರೆ ನಾವು ಯಾರಿಗೂ ಅಂಜಬೇಕಾಗಿಲ್ಲ, ಅನ್ ಅದು ಅಂಜೋ ಅವಶ್ಯಕತೆಯೇ ಇಲ್ಲ, ಧೈರ್ಯವಾಗಿ ಮುನ್ನುಗ್ಗಬೇಕು. ಅಂಥ ಬದುಕನ್ನು ಧೈರ್ಯವಾಗಿ ಮುನ್ನುಗ್ಗಬೇಕು. ಮತ್ತು ನಮ್ಮ ತಾಯಿ ಹೇಳ್ತಿದ್ಲು, ಇನ್ನು ನಾವು ನ್ಯಾಯವಾಗಿದ್ದಾಗ ಮತ್ತು ನಾವು ನ್ಯಾಯದ ನಿಮಿತ್ತವಾಗಿಯೇ ಇದ್ದಾಗ ನಾವು ಯಾರಿಗೂ ಇದು ಮಾಡೋ ಅವಶ್ಯಕತೆ, ಎದುರ ಅವಶ್ಯಕತೆ ಇಲ್ಲ, ಧೈರ್ಯವಾಗಿ ಮುನ್ನುಗ್ಗಬೇಕು. ಅಂಥ ಬದುಕನ್ನು ಭಗವಂತ ನೋಡ್ತಾನೆ. ಅದಕ್ಕೆ ಅಂಥ ಬದುಕಾಗಿ ಬದು ಭಗವಂತನಿಗೆ ಸಮರ್ಪಣೆಗೊಳ್ಬೇಕು ಅನ್ನೋದೇ ನನ್ನ ಈ ಕವನದ ಅರ್ಥ ಸರ್.
ಈಶ್ವರ ಸಣಕಲ್ ಒಂದು ಮಾತನ್ನು ಹೇಳ್ತಾರೆ, ಜಗವೆಲ್ಲ ನಗುತ್ತಿರಲಿ ಜಗದಳೂ ನನಗಿರಲಿ.
ನಗುತ್ತೀರಿ? ಹೌದು ಸರ್.
ಎಂಥ ಮುಖ್ಯ ಅಮೂಲ್ಯ ಅಮೂಲ್ಯವಾದ ಮಾತು ನೋಡಿ.
ಆ ವಾಕ್ಯಗಳನ್ನು ನಾನು ಪ್ರತಿ ಸಲನೂ ಹೇಳ್ಕೊಂತ ಇರ್ತೀನಿ ಸರ್. ನನಗೆ ಸ್ವಾರ್ಥ ಬಂದಾಗ ಬಂದಾಗ ನಾನು ಆ ಆ ವಾಕ್ಯಗಳನ್ನು ಹೇಳ್ತಾ ಇರ್ತೀನಿ ಸರ್.
ಹ್ಞೂ ಹ್ಞೂ ಕೊನೆಗೆ ನಾವು ಹೋಗಬೇಕಾದ್ರೆ ಎಲ್ಲರನ್ನ ಅಳಿಸ್ತೀವಿ, ಬರಬೇಕಾದ್ರೆ ನಾವು ಅಳುತ್ತೀವಿ.
ಹ್ಞೂ ಸರ್. ಹ್ಞೂ ಹೌದು. ನಾವು ನಾವು
ಅದೇ ಪಾರಮಾರ್ಥಿಕದ ಅರ್ಥ ಅನ್ನೋದನ್ನು ಭಾಳ ಸರಳವಾಗಿ ಎಲ್ಲರೆದೆ ನಾಟುವಂತೆ ಸಮ ಸಮರ್ಪಣೆ ಮಾಡಿದಿರಿ. ನಿಮಗೆ ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕವನ ವಾಚನ ಮಾಡೋದ್ರ ಮೂಲಕ ಭಾಳಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದೀರಿ. ತಮಗೆ ನಮ್ಮ A G Paramashivaiah, doctor C G Jayanna ಸಂಪಾದಿತ ಕೃತಿ ಅಂತರಂಗದ ಅನಾವರಣ ಈ ಕೃತಿಯನ್ನು ತಮಗೆ ನೀಡ್ತದೆ, ದಯವಿಟ್ಟು ಸ್ವೀಕರಿಸಿ. ಧನ್ಯವಾದಗಳು madam.
thank you sir.
Nakshatra T V local news, ಇದು ನಿಮ್ಮದೇ ಧ್ವನಿ.